ಎಲ್ಲ ಕಡೆ ಪ್ರಮೋಷನ್ಸ್ನ ಮಾಡಿಕೊಂಡು ಸಿನಿಮಾ ಇನ್ನೇನು ಆರು ದಿನದಲ್ಲೇ ರಿಲೀಸ್ ಆಗೋ ಮುಂಚೆ ಅಂದ್ರೆ ಆಗಸ್ಟ್ ಮೂರನೇ ತಾರೀಕು ಟ್ರೈಲರ್ ಬಿಟ್ಟಿದ್ದಾರೆ. ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳ್ದಂಗೆ ಈ ಸಿನಿಮಾ ಒಳ್ಳೆ ಓಪನಿಂಗ್ ಆಗುತ್ತಾ, ಟ್ರೈಲರ್ ಎಷ್ಟು ಪುಷ್ ಮಾಡುತ್ತೆ ಸಿನಿಮಾ ಓಪನಿಂಗ್ಗೆ. ಹಾಗೆ ಎರಡನೇ ಬಾರಿ ಡೈರೆಕ್ಟರ್ ಕ್ಯಾಪ್ ಹಾಕಿ ಅವರೇ ಆಕ್ಟಿಂಗ್ ಮಾಡ್ತಾ ಒಂದು ಹೊಸ ತಂಡನ ಕಟ್ಟಿ ಈ ಸಿನಿಮಾನ ಮಾಡಿದ್ದಾರೆ. ಈಗ ಅದರ ಟ್ರೈಲರ್ ರಿಲೀಸ್ ಆಗಿದೆ. ಹೇಗಿದೆ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Bheema trailer review. After Salaga ಮತ್ತೆ ಡೈರೆಕ್ಟರ್ ಕ್ಯಾಪ್ ಹಾಕಿ ಮತ್ತೊಂದು ಸಿನಿಮಾ ಮಾಡಿದ್ದಾರೆ. ಒಂದು ಮೆಸೇಜ್ ನ ಇಟ್ಕೊಂಡು ಬರ್ದಿರೋ ಕತೆ. ಈ ಟ್ರೈಲರ್ ನ ನೋಡಿದ್ರೆ ಸಲಗ ಫಾರ್ಮೆಟ್ ತರಾನೇ ಅನ್ಸುತ್ತೆ, ಆದ್ರೆ ಕತೆ ಬೇರೆ. ಅಂಡ್ ಆ ಕ್ವಾಲಿಟಿನ ಈ ಟ್ರೈಲರ್ ಅಲ್ಲಿ ತೋರಿಸಿದ್ದಾರೆ. ಮಾಸ್ತಿಯವರ ಆನ್ ಸ್ಪಾಟ್ ಡೈಲಾಗ್ಸ್ ಗಳು ಈ ಸಿನಿಮಾದಲ್ಲಿ ಕಂಟಿನ್ಯೂ ಆಗುತ್ತೆ. ಹಾಗೆ ಈ ಸಿನಿಮಾದಲ್ಲಿ ರಂಗಾಯಣ ರಘು, ಅಚ್ಯುತ್ ಕುಮಾರ್, ಗೋಪಾಲ್ ಕೃಷ್ಣ ದೇಶಪಾಂಡೆ, ರಮೇಶ್ ಇಂದ್ರ ಇವರೆಲ್ಲ ಒಂದೇ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊತಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಒಂದು ಅಪ್ರಿಸಿಯೇಷನ್. ಹಾಗೆ ದುನಿಯಾ ವಿಜಯ್ ಅವರು ಯಂಗ್ ಲುಕ್ ಅಂಡ್ ಆ ಬಾಡಿ ಟ್ರಾನ್ಸ್ಫಾರ್ಮ್ ಅಲ್ಲಿ ಸಖತ್ತಾಗಿ ಸ್ಕ್ರೀನ್ ಮೇಲೆ ಕಾಣ್ತಿದ್ದಾರೆ. ಇನ್ನು ಸಲಗಾದಲ್ಲಿ ಇದ್ದ ಕೆಲವರು ಇಲ್ಲಿ ಕಂಟಿನ್ಯೂ ಆಗಿದ್ದಾರೆ. ಹಾಗೆ ಈ ಟ್ರೈಲರ್ ಅಲ್ಲಿ ಡ್ರ್ಯಾಗನ್ ಮಂಜು ಅವರು ಹೈಲೈಟ್ ಅಂತಾನೆ ಹೇಳ್ತೀನಿ. ಹಾಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಬರೋ ಚರಣ್ ರಾಜ್ ಅವರ ವಾಯ್ಸ್ ಲೈನ್ಸ್ ಟ್ರೈಲರ್ ನ ಮುಂದಕ್ಕೆ ತಗೊಂಡೋಗುತ್ತೆ. ಆಲ್ರೆಡಿ ಸಿನಿಮಾದ ಆಲ್ಬಮ್ ಹಿಟ್ ಆಗಿದೆ. ಇಲ್ಲಿಂದನಾದ್ರೂ ಕೆ ಎಫ್ ಐ ಮತ್ತೆ ರೀಸ್ಟಾರ್ಟ್ ಆಗ್ಲೇಬೇಕು ಮುಂದೆ ಬರೋ ಸಿನಿಮಾಗಳಿಗೂ ಕೂಡ. ಇನ್ನ ಈ ಟ್ರೈಲರ್ ಅಲ್ಲಿ ಹೀರೋಯಿನ್ ಜಾಸ್ತಿ ತೋರಿಸಿಲ್ಲ. ಹಾಗೆ ಫೈಟ್ಸ್ ಅಂಡ್ ಸ್ಟಂಟ್ಸ್ ಗಳು ಒರಿಜಿನಲ್ ರೀತಿನೇ ಇತ್ತು. ಹಾಗೆ ಬೈಕ್ ವೀಲಿಂಗ್ ಗಳು ಎಸ್ಪೆಷಲಿ ಬೆಂಗಳೂರಲ್ಲಿ ಜಾಸ್ತಿ ನಡೆಯುತ್ತೆ. ಡ್ರಗ್ಸ್ಗೆ ಯಾವ ರೀತಿ ಯಂಗ್ಸ್ಟರ್ಸ್ ಗಳು ಅಡಿಕ್ಟ್ ಆಗ್ಬಿಡ್ತಾರೆ, ಅದನ್ನ ತಡೆಗಟ್ಟಬೇಕು ಅಂತ ಭೀಮಾ ಒಂಟಿ ಸಲ್ಗನಾಗಿ ನಿಂತ್ಕೋತಾನೆ. ಅದನ್ನ ತಡೆಯೋಕೆ ಬರೋರ್ನ ಕೊಚ್ಚಿ ಕೊಲೆ ಮಾಡ್ತಾನೆ. ಇದಿಷ್ಟು ಟ್ರೈಲರ್ ಅಲ್ಲಿ ಇದ್ದಿದ್ದ ಸೀನ್ಸ್ ಗಳು. ಕತೆನ ಜಾಸ್ತಿ ಬಿಟ್ಕೊಟ್ಟಿಲ್ಲ, ಯಾಕೆಂದ್ರೆ ಸಿನಿಮಾ ಒಂದು ಮೆಸೇಜ್ ಇಟ್ಕೊಂಡು ಮಾಡಿರೋದು. ಎಲ್ಲ ಇಲ್ಲೇ ತೋರ್ಸಿದ್ರೆ ಸಿನಿಮಾದಲ್ಲಿ ಏನೂ ಇರೋದಿಲ್ಲ. ಅದೇ ಕಾರಣ ಟ್ರೈಲರ್ ಅಲ್ಲಿ ಜಾಸ್ತಿ ಫೈಟ್ ಸೀನ್ಸ್ ಗಳೇ ಇತ್ತು. ಹಾಗೆ ಸ್ಪೆಷಲ್ ಆಗಿ ಮೆನ್ಷನ್ ಮಾಡಬೇಕು ಎಂ ಸಿ ಬಿಜ್ಜು ಹಾಗೆ ರಾಹುಲ್ ಡಿಟೋ ಅವ್ರಿಗೆ. ಅವರು ಹಾಡಿರೋ ಬ್ಯಾಡ್ ಬಾಯ್ಸ್ ಸಾಂಗ್ಸ್ ಯಾವ ರೀತಿ ಸಿನಿಮಾದಲ್ಲಿ ಕಿಕ್ ಕೊಡುತ್ತೆ ಅಂತ ನೋಡೋಣ. ಅಂಡ್ ಈ ಸಿನಿಮಾ ಒಂಥರ ಸ್ಪೆಷಲ್. ಕ್ಲೋಸ್ ಆಗಿರೋ ಹದಿನೆಂಟು ಥಿಯೇಟರ್ಗಳು ಮತ್ತೆ ರಿಓಪನಿಂಗ್ ಆಗ್ತಿದೆ. ಇದು ಕೂಡ ಒಂಥರ ಖುಷಿ ಕೊಡೋ ಸುದ್ದಿ. ಓವರ್ ಆಲ್ ಟ್ರೇಲರ್ ನೋಡಿದ್ರೆ ಎಡಿಟಿಂಗ್ ಅಂಡ್ ಟ್ರೇಲರ್ ಕಟ್ಸ್ ಇಷ್ಟ ಆಯ್ತು. ನೋಡೋಣ, ಸಿನಿಮಾ ಇದೇ ಆಗಸ್ಟ್ ಒಂಬತ್ತಕ್ಕೆ ರಿಲೀಸ್ ಆಗ್ತಿದೆ. ಆಲ್ಮೋಸ್ಟ್ ಎಲ್ಲಾ ರೀತಿ ಪ್ರಮೋಷನ್ಸ್ ಮಾಡಿದ್ದಾರೆ. ಸಿನಿಮಾಗೆ ಆಡಿಯನ್ಸ್ ಬಂದು ಆ ಶಿಳ್ಳೆ ಚಪ್ಪಾಳೆ ಮತ್ತೆ ಕಾಣಿಸ್ಕೊಂಡ್ರೆ ಸಾಕು. ಆಲ್ the best Bima ಟೀಮ್ಗೆ ಅಂಡ್ ವಿಜಯ್ ಕುಮಾರ್ ಅವ್ರಿಗೆ. ಇದಿಷ್ಟಾಗಿತ್ತು ಇವತ್ತಿನ Bheema trailer review.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.